ನಮಸ್ಕಾರ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದ ನಂತರ ಭಾರತದ ಕೆಲವು ಪ್ರದೇಶಗಳನ್ನು ಸುತ್ತಿ ನೋಡ್ತಾರೆ. ನಂತರ ಒಂದು ಸಭೆಯನ್ನು ಆಯೋಜನೆ ಮಾಡಿರುತ್ತೆ. ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ನ ನಾಯಕರುಗಳು ಆ ಸಭೆಯಲ್ಲಿ ಭಾಗವಹಿಸಿರ್ತಾರೆ. ಜಿನ್ನಾ ಆಗಿರ್ಬೋದು, ನೆಹರು ಆಗಿರ್ಬೋದು, ಪಾಟೀಲ್ರಾಗಿರ್ಬೋದು, ಮಹಾತ್ಮ ಗಾಂಧೀಜಿ ಕೂಡ ಆ ಸಭೆಯಲ್ಲಿ ಇರ್ತಾರೆ. ಜಿನ್ನಾ ಅವರು ಭಾಷಣವನ್ನು ಮುಗಿಸಿದ ನಂತರ ಪಾಟೀಲ್ ಅವರು ಮಹಾತ್ಮ ಗಾಂಧೀಜಿ ಅವರನ್ನು ಪರಿಚಯ ಮಾಡಿಕೊಡುತ್ತಾ ಅವರನ್ನು ಭಾಷಣಕ್ಕೆ ಕರೀತಾರೆ. ಜಿನ್ನಾ ಅವರ ಭಾಷಣ ಮುಗಿದ ನಂತರ ಮಹಾತ್ಮ ಗಾಂಧೀಜಿಯವರು ಭಾಷಣ ಮಾಡೋಕ್ಕೆ ಬರುವ ಸಮಯದಲ್ಲಿ ಕೆಲವು ಜನರು ಎದ್ದು ಹೋಗ್ತಾ ಇರ್ತಾರೆ. ಮಹಾತ್ಮ ಗಾಂಧೀಜಿಯವರು ತಮ್ಮ ಮಾತುಗಳನ್ನು ಪ್ರಾರಂಭಿಸ್ತಾರೆ. ಭಾರತದಲ್ಲಿ ಸ್ವತಂತ್ರ ಹೋರಾಟದ ಒಂದು ಸಭೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಮಾತಾಡಿದಂಥ ಮೊದಲ ಭಾಷಣ ಅದಾಗಿರುತ್ತೆ. ಯಾವ ರೀತಿಯಾದಂಥ ಮಾತುಗಳನ್ನು ಅವರು ಪ್ರಾರಂಭಿಸ್ತಾರೆ ಅಂದರೆ, ಭಾರತದ ಸ್ವತಂತ್ರ ಹೋರಾಟ ಮತ್ತು ಭಾರತಕ್ಕೆ ಸ್ವತಂತ್ರ ಬೇಕು ಅನ್ನೋದು ಡೆಲ್ಲಿಯಲ್ಲಿ, ಮುಂಬೈನಲ್ಲಿ ಇರುವಂಥ ಕೇವಲ ಕೆಲವೇ ಕೆಲವು ವಕೀಲರಿಗೆ ಮಾತ್ರ ಭಾರತದ ಸ್ವತಂತ್ರದ ಅವಶ್ಯಕತೆ ಇದೆ. ಆದರೆ ನಿಜವಾದ ಭಾರತದ ಬಡವರ ರಾಜಕೀಯ ಹೋರಾಟ ಅವರ ಒಂದು ದಿನದ ಗಂಜಿ ಮತ್ತು ಕೂಳಿಗಾಗಿಯೇ ಆಗಿದೆ ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂದರೆ, ಭಾರತದ ಆಗಿನ ಕಾಲದ ಸ್ಥಿತಿಯಲ್ಲಿ ಸ್ವತಂತ್ರ ಬೇಕಾಗಿದ್ದು ಕೇವಲ ಶ್ರೀಮಂತರಿಗೆ ಮಾತ್ರ. ಆ ಸ್ವತಂತ್ರದಿಂದ ಭಾರತದ ಬಡವರಿಗೆ ಯಾವುದೇ ರೀತಿಯಾದಂಥ ಪ್ರಯೋಜನಗಳು ಇಲ್ಲ ಅನ್ನುವ ರೀತಿಯಲ್ಲಿ ಇತ್ತು. ನಿಜವಾಗಿಯೂ ಭಾರತದ ಸ್ವತಂತ್ರ ಹೋರಾಟ ಮತ್ತು ಭಾರತದ ಸ್ವತಂತ್ರವನ್ನು ಈ ದೇಶದಲ್ಲಿ ಇರುವಂಥ ಪ್ರತಿಯೊಬ್ಬರ ಬಡವರ ಒಳಿತಿಗಾಗಿ ಮತ್ತು ಬಡವರ ಪರವಾಗಿ ಆ ಸ್ವತಂತ್ರದ ಹೋರಾಟ ಮತ್ತು ಭಾರತಕ್ಕೆ ಸ್ವತಂತ್ರ ಸಿಗುವ ರೀತಿಯಲ್ಲಿ ಆ ದಾರಿಯಲ್ಲಿ ಭಾರತದ ಸ್ವತಂತ್ರದ ಹೋರಾಟವನ್ನು ಕರೆದುಕೊಂಡು ಹೋಗಬೇಕು. ಆ ರೀತಿಯಾಗಿ ಸಿಗುವಂಥ ಸ್ವತಂತ್ರವೇ ನಿಜವಾಗಿ ಭಾರತಕ್ಕೆ ಸಿಗುವಂಥ ಸ್ವತಂತ್ರ ಅದಾಗಿದೆ ಅಂತ ಕರೆಯನ್ನ ಕೊಡ್ತಾರೆ. ಇದರ ಅರ್ಥ, ಭಾರತದಲ್ಲಿರುವಂಥ ಭಾರತದ ಸಂಪತ್ತು ದೇಶದಲ್ಲಿರುವಂಥ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಆ ಸಂಪತ್ತಿನ ಸವಲತ್ತು ಸಿಗಬೇಕು ಅನ್ನೋದು ಮಹಾತ್ಮ ಗಾಂಧೀಜಿಯವರ ಮಾತಿನ ಅರ್ಥವಾಗಿತ್ತು. ಮಹಾತ್ಮ ಗಾಂಧೀಜಿಯವರು ಈ ರೀತಿ ಮಾತಾಡುವಾಗ ಕೆಲವರು ಎದ್ದು ಹೋಗುತ್ತಿರುವವರು ಮತ್ತೆ ಕುಳಿತು ಭಾಷಣವನ್ನು ಕೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ಮಾತುಗಳಲ್ಲಿ ಸತ್ಯವಿದೆ, ಅರ್ಥವಿದೆ ಅಂತ ಮಾತಾಡಿಕೊಳ್ಳುತ್ತಾರೆ. ಅವರ ಮಾತು ಮುಗಿದ ನಂತರ ಪಾಟೀಲ್ ಅವರು ಜೋರಾಗಿ ಚಪ್ಪಾಳೆಯನ್ನು ಪ್ರಥಮ ಬಾರಿಗೆ ಹೊಡಿತಾರೆ. ಅದರ ನಂತರ ಪ್ರತಿಯೊಬ್ಬರೂ ಕೂಡ ಚಪ್ಪಾಳೆಯನ್ನು ನೀಡಿ ಮಹಾತ್ಮ ಗಾಂಧೀಜಿಯವರ ಆ ಮಾತಿಗೆ ಬೆಂಬಲವನ್ನು ಸೂಚಿಸ್ತಾರೆ. ಮಹಾತ್ಮ ಗಾಂಧೀಜಿಯವರು ಭಾಷಣವನ್ನು ಮುಗಿಸಿ ಚೇರಲ್ಲಿ ಬಂದು ಕುಳಿತುಕೊಳ್ಳುವಾಗ ಹಿಂದೆ ಇದ್ದಂಥ ನೆಹರು ಅವರು ಪಾಟೀಲ್ ಅವ್ರ ಹತ್ರ ಕೇಳ್ತಾರೆ, ನೀವು ಗಾಂಧೀಜಿಯ ಪತ್ರಿಕೆಗಳನ್ನು ಓದಿದ್ದೀರಾ ಅಂತ. ಆಗ ಪಾಟೀಲ್ರು ಹೇಳ್ತಾರೆ, ಇನ್ನು ಮುಂದೆ ಓದಬೇಕು ಅಂತ. ಆದರೆ ಇಲ್ಲಿ ಯೋಚಿಸಬೇಕಾದಂಥ ವಿಚಾರ ಏನಂದ್ರೆ, ಮಹಾತ್ಮ ಗಾಂಧೀಜಿಯವರು ಅವತ್ತು ಮಾಡಿದಂಥ ಆ ಭಾಷಣದ ರೀತಿಯಲ್ಲೇ ಇವತ್ತಿಗೂ ಕೂಡ ಪ್ರಸ್ತುತ ಸ್ವತಂತ್ರ ಸಿಕ್ಕಿ 76 ವರ್ಷಗಳಾದರೂ ಕೂಡ ಅದೇ ಪರಿಸ್ಥಿತಿ ಮುಂದುವರಿಯುತ್ತಿರುವುದೇ ವಿಪರ್ಯಾಸ. ಇವತ್ತಿಗೂ ಕೂಡ ಭಾರತದಲ್ಲಿ ಸುಮಾರು 80 ಕೋಟಿ ಜನರು ಒಂದು ದಿನದ ಊಟಕ್ಕಾಗಿಯೇ, ಒಂದು ದಿನದ ಜೀವನಕ್ಕಾಗಿಯೇ ಅವರ ಜೀವನದ ಹೋರಾಟವನ್ನ ಮಾಡುತ್ತಿರುವವರಿದ್ದಾರೆ. ಸುಮಾರು 40 ಕೋಟಿಗೂ ಅಧಿಕ ಜನ ಸರ್ಕಾರ ನೀಡುವಂತ 5 ಕೆಜಿ ಅಕ್ಕಿಗೆ ಕ್ಯೂ ನಿಲ್ಲುವವರಿದ್ದಾರೆ. ಸುಮಾರು 20 ಕೋಟಿಗೂ ಅಧಿಕ ಜನ ಒಂದು ದಿನದಲ್ಲಿ ಒಂದೇ ಹೊತ್ತು ಊಟ ಮಾಡಿ ಜೀವನ ಸಾಗಿಸುವವರಿದ್ದಾರೆ. ಎಲ್ಲಿಗೆ ಬಂತು ಸ್ವಾತಂತ್ರ್ಯ? ಯಾರಿಗೆ ಬಂತು ಸ್ವಾತಂತ್ರ್ಯ? ಬ್ರಿಟಿಷರು ಭಾರತ ದೇಶವನ್ನು ಆಳುತ್ತಿರುವಾಗ 84 ರೀತಿಯಾದಂಥ ಟ್ಯಾಕ್ಸ್ಗಳನ್ನು ವಿಧಿಸ್ತಿದ್ರು. ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಕೂಡ ಅಷ್ಟೇ ಟ್ಯಾಕ್ಸ್ಗಳು ಮತ್ತು ಅದಕ್ಕಿಂತ ಹೆಚ್ಚಿನ ಟ್ಯಾಕ್ಸ್ಗಳು ಇವತ್ತಿಗೂ ಕೂಡ ಮುಂದುವರಿತಾನೇ ಇದೆ. ಸ್ವಾತಂತ್ರ್ಯದ ಮುಖ್ಯ ಉದ್ದೇಶ ಆಗಿದ್ದು, ಬ್ರಿಟಿಷರು ಟ್ಯಾಕ್ಸ್ ವಿಧಿಸುವ ಮೂಲಕ ಭಾರತದ ಸಂಪತ್ತನ್ನು ಲೂಟಿ ಮಾಡ್ತಿದ್ದಾರೆ. ಭಾರತದ ಸಂಪತ್ತು ಹೊರ ರಾಷ್ಟ್ರಕ್ಕೆ ಹೋಗದೆ ಭಾರತದ ಸಂಪತ್ತು ಭಾರತದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಆ ಸಂಪತ್ತಿನ ಸವಲತ್ತು ಸಿಗಬೇಕು ಅನ್ನೋ ಹೋರಾಟವೇ ಸ್ವತಂತ್ರದ ಹೋರಾಟವಾಗಿತ್ತು. ಸ್ವತಂತ್ರ ಪಡೆದ ನಂತರವೂ ಕೂಡ ಅಷ್ಟೇ ಟ್ಯಾಕ್ಸ್ಗಳನ್ನು ನಾವು ಮುಂದುವರಿಸಿಕೊಂಡು ಬಂದಿದ್ದೇವೆ ಅಂದರೆ ಪ್ರತಿಯೊಬ್ಬರೂ ಕೂಡ ಯೋಚನೆ ಮಾಡುವಂಥ ವಿಚಾರ ಇದಾಗಿದೆ. ಸ್ವತಂತ್ರದ ಸಮಯದಲ್ಲಿ ಭಾರತದಲ್ಲಿ 35 ಕೋಟಿ ಜನಸಂಖ್ಯೆ ಇತ್ತು. ಆ 35 ಕೋಟಿ ಜನರಲ್ಲಿ ತೀರ ಬಡವರು ಅಂತಿದ್ದಿದ್ದು 5ರಿಂದ 6 ಕೋಟಿ ಜನರು ಮಾತ್ರ. ಆದರೆ ಇವತ್ತು ಬಡತನ ಅನ್ನೋದು ಆ 5-6 ಕೋಟಿಯಿಂದ 80-85 ಕೋಟಿಗೆ ಬಂದು ತಲುಪಿದ್ದೇವೆ. ಇದಕ್ಕೆ ಕಾರಣ ಭಾರತದಲ್ಲಿ ನಡೀತಿರುವಂಥ ಚುನಾವಣೆಯ ಪದ್ಧತಿಗಳು. ಭಾರತದಲ್ಲಿ ಯಾವ ಆಧಾರದ ಮೇಲೆ ಚುನಾವಣೆಗಳು ನಡೆಯುತ್ತೆ ಅಂದರೆ, ನಾಯಕರ ಅಭಿಮಾನ, ಪಕ್ಷದ ಅಭಿಮಾನ, ಜಾತಿ, ಧರ್ಮ, ದುಡ್ಡು, ಹೆಂಡ ಇವುಗಳ ಮೇಲೆ ಚುನಾವಣೆ ನಡೆಯುತ್ತೆ. ಎಲ್ಲಿಯವರೆಗೂ ಭಾರತದಲ್ಲಿ ನಾಯಕರ ಅಭಿಮಾನ, ಪಕ್ಷದ ಅಭಿಮಾನ, ಜಾತಿ, ಧರ್ಮ, ದುಡ್ಡು, ಹೆಂಡಗಳ ಮೇಲೆ ಚುನಾವಣೆ ನಡೆಯುತ್ತೋ ಅಲ್ಲಿವರೆಗೂ ಕೂಡ ಈ ಬಡತನಗಳು ನಿರಂತರವಾಗಿ ಭಾರತದಲ್ಲಿ ಶಾಶ್ವತವಾಗಿ ಇರುತ್ತೆ. ಕಾರಣ ನಮ್ಮಲ್ಲಿ ಇರುವಂಥ ಪಕ್ಷಾಭಿಮಾನ ಆಗಿರ್ಬೋದು, ನಾಯಕರ ಅಭಿಮಾನ ಆಗಿರ್ಬೋದು, ಜಾತಿಯ ಅಭಿಮಾನವಾಗಿರ್ಬೋದು, ಧರ್ಮದ ಅಭಿಮಾನವಾಗಿರ್ಬೋದು, ದುಡ್ಡಾಗಿರ್ಬೋದು, ಹೆಂಡಾಗಿರ್ಬೋದು, ಇವುಗಳೆಲ್ಲದಕ್ಕೆ ಒಳಗಾಗಿ ನಿಸ್ವಾರ್ಥವಾಗಿ ಯಾವುದೇ ಸ್ವಾರ್ಥವಿಲ್ಲದೆ ಶುದ್ಧ ಮನಸ್ಸಿಂದ ಕ್ಷೇತ್ರದಾಗಿರ್ಬೋದು, ರಾಜ್ಯದಾಗಿರ್ಬೋದು, ದೇಶದಾಗಿರ್ಬೋದು ಅಭಿವೃದ್ಧಿ ಮಾಡಬೇಕು ಅಂತ ಬಯಸಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವವರಿಗೆ ಯಾರಿಗೂ ಕೂಡ ಗೆಲುವು ಸಿಗದೆ ಕೊಳ್ಳೆ ಹೊಡೆಯುವವರು, ಸುಳ್ಳು ಹೇಳುವವರು, ಬಣ್ಣ ಬಣ್ಣದ ಮಾತುಗಳನ್ನಾಡಿ ಜನತೆಗೆ ಮೋಸ ಮಾಡುವವರಿಗೆ ಅತಿ ಹೆಚ್ಚು ಜಯಗಳು ಸಿಗುವುದರಿಂದ ವಾಸ್ತವವಾಗಿ ಭಾರತದ ಸಂಪತ್ತು ದೇಶದಲ್ಲಿರುವಂತಹ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪುವ ಬದಲು ಕೆಲವೇ ಕೆಲವರ ಜೋಬುಗಳನ್ನು ತುಂಬಿಸುತ್ತಿರುವುದೇ ಇದಕ್ಕೆ ಕಾರಣಗಳಾಗಿದೆ. ಇವತ್ತು ಭಾರತದ ಸಾಲ 200 ಲಕ್ಷ ಕೋಟಿಗೂ ಅಧಿಕವಾಗಿದೆ. ಇದು ಇನ್ನೂ ಕೂಡ ಮುಂದುವರಿತಾನೆ ಹೋಗುತ್ತೆ. ಎಲ್ಲಿಯವರೆಗೂ ಭಾರತೀಯರು ಪಕ್ಷಾಭಿಮಾನ, ನಾಯಕರ ಅಭಿಮಾನ, ಜಾತಿ, ಧರ್ಮ, ಹೆಂಡ, ದುಡ್ಡು ಇವುಗಳ ಮೇಲೆ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತಾರೋ ಅಲ್ಲಿವರೆಗೂ ಇದು ನಿರಂತರವಾಗಿರುತ್ತೆ. ದೇಶದ ಬದಲಾವಣೆ ಮತ್ತು ದೇಶದ ಅಭಿವೃದ್ಧಿ ಜನತೆಯ ಕೈಯಲ್ಲೇ ಇದೆ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸರ್.